ಸರ, ಈಗ ಒಂದು ಪ್ರಮುಖ ರಸ್ತೆ ಇದೆ ಈ ಕಡೆ ಹಿರೇಮುಗ್ದೂರು, ಹಿರೇಮಳ್ಳಿ, ಹತ್ತಿಮತ್ತೂರು ಹಿಂಗೆ ಹೋಗಕ್ಕೆ, ಇತ್ತಾಗ ಇತ್ತಾಗ ಹಾವೇರಿಗೆ ಹೋಗಕ್ಕೆ ಹಿಂಗಿದು ಇದು.
ಹಾಂ, ಹೌದು ರೀ.
ಆದ್ರೆ ಭಾಳ ದಿನದಿಂದ ರಸ್ತೆ ಹಿಂಗೆ ಹದಗೆಟ್ಟತ್ತೆ ಅನ್ಸತ್ತಲ್ಲ, ಎಷ್ಟು ವರ್ಷ ಆಯ್ತಿದು ಹಿಂಗಾಗಿ, ಯಾಕೆಂದು ಮಾಡಿಲ್ಲ?
ಈಗ ಸುಮಾರು ಈಗ 3-4 ವರ್ಷ ಅಂಕ ಆತು ನೋಡ್ರಿ.
ಈ ರಸ್ತೆ ಹಿಂಗೈತಿ.
ಈ ರಸ್ತೆ ಹೆಂಗೆ ಐತಿ, ಸುಧಾರಣೆ ಅಂತೂ ಇಲ್ಲ.
ಹೌದು ಹೌದ್ರಿ.
ಹಾಂ
ಯಾರು ಬಂದು ನೋಡ್ತಾ ಇಲ್ಲ ಇನ್ನು.
ಹಾಂ, ಯಾರು ಅಧಿಕಾರಿಗಳು ಇವ್ರು ಯಾರು ಬರೋದಿಲ್ಲ ರೀ.
ಅಧಿಕಾರಿಗಳು ಯಾರು ಬಂದಂತೂ ನಾವು ಕಂಡಿಲ್ಲ ರೀ ಸರ್. ಹೆಚ್ಚಾಗಿ ನಾವು ಇರೋದು ಅಡವಿ ಆಗ್ರಿ, ಮಧ್ಯಾಹ್ನ ಅಷ್ಟೇ ನಾವು ಬಂದಿರ್ತೇವೆ.
ಹಾಂ ಹಾಂ, ಈ ಪಂಚಾಯತಿ ಐತಲ್ಲ ನಿಮ್ಮದು, ಪಂಚಾಯತಿಗೆ ಏನು ಸುದ್ದಿ?
ಪಂಚಾಯತಿ ವತಿ ಇದು ಬಂದಿರ್ತದೆ ಸರ, ಮಾಡಂಗಿಲ್ಲ.
ತಡ ತಡ ನೀವು ಮಾತ್ರ ಮುಂದೆ ಹೇಳ್ಬೇಕು.
ಪಂಚಾಯತಿ ಐತ್ರಿ, ಪಂಚಾಯತಿ ಬೇಕಲ್ರಿ ಅವ್ರು ಪಂಚಾಯತಿ ಅವ್ರಿಗೆ ಕಣ್ಣು ನೋಡಾಕ
ಹಾಂ, ಕಣ್ಣು ಇಲ್ಲ.
ಇಲ್ಲ, ಕಣ್ಣು ಇಲ್ಲದಕ್ಕೆ ಈ ಥರ ಐತಿ.
ಹ್ಞೂ ಹ್ಞೂ, ಈಗ ಅಕ್ಕಪಕ್ಕದ ಮನೆ ಮಳೆ ಈಗ ಹಿಂಗೈತಿ, ಮಳೆಗಾಲದಾಗ ಎಷ್ಟು ಸಮಸ್ಯೆ ಆಗಿರ್ತೈತಿ.
ಮಳೆಗಾಲದಾಗೆಲ್ಲ ನೀರು ಇಲ್ಲಿಂದ ಗಾಡಿಗಳು ಹೋದ್ರೆ ಮನೆಗೆ ಗಾಡಿಗೆ ಬಂದು ನೀರು ಸಿಡಿತೇವ್ರಿ.
ಹಾಂ, ಈಗ ಧೂಳು ಓಟು ಮನ್ಯಾಗ ಊಟದಾಗ ಗಿಟದಾಗ.
ಧೂಳು ಈ ಬ್ಯಾಸಿಗೆನಾಗ ಓಟು ಧೂಳು ಮನ್ಯಾಗ ರೀ,
ಹೌದು ಹೌದ್ರಿ.
ಹಾಂ
ಮಳೆಗಾಲದಾಗ ನೀರು ಹೋಸ್ ಗಾಡಿಗೆ ಬಂದು ಸಿಡಿತೇವ್ರಿ.
ಹಾಂ ಹಾಂ ಹಾಂ, ಹುಡ್ರು ಹುಪ್ಪಡಿ ಅಡ್ಡಾಡವು.
ಇಷ್ಟರ ಮಟ್ಟಿಗೆ ಸುಧಾರಣೆ ಐತಿ ನೋಡ್ರಿ. ಖರ್ಚು 100 ರೂಪಾಯಿ ಅಡ್ಡಾಡವ್ರಿ, ದುಪ್ಪಳಿ ಭಾಳ ಐತಿ.
ಹಾಂ, ದುಪ್ಪಳೆ ಭಾಳ ಐತ್ರಿ ಇಲ್ಲಿ.
ಹಾಂ, ಸಮಸ್ಯೆ ಐತಿ.
ಸಮಸ್ಯೆ ಭಾಳ ದಿನದಿಂದ ಐತಿ ಸಮಸ್ಯೆ. ಇಲ್ಲಿಂದ ಸುಮಾರು 3, 3.5 4 ಕಿಲೋಮೀಟ್ರ್ ಇದೇ ಥರ ಐತಿ ನೋಡ್ರಿ ರಸ್ತೆ.
ಹಾಂ ಹಾಂ, ಅಲ್ಲ ಈಗ ಊರಿನ ವತಿಯಿಂದ ನೀವು ಪಂಚಾಯತಿಗೆ ಹೇಳಿರಿ.
ಪಂಚಾಯತಿಗೆ ಎಲ್ಲ ಹೇಳಿ ಎಲ್ಲ ಮುಗ್ದೈತಿ.
ಹೇಳಿದ್ರೆ ಸತ್ಯ ಮಾಡಲ್ರಿ, ತಲೆ ತಗೊಳಂಗಿಲ್ಲ.
ಹಾಂ.
ಮಾಡ್ಬೇಕನ್ನೋದು ತಲೆ ತಗೊಳಂಗಿಲ್ಲ.
ಈಗ ಅಲ್ರಿ, ಈಗ ಹೇಳಿದ್ರು ಮಾಡ್ಬೇಕನ್ನೋ ಇದು ತೋಳಲ್ಲ.
ಹಾಂ,
ಮತ್ತು ಈಗ ಇದ ಊರಾಗ ಪಂಚಾಯತಿ ಇದ್ದು ರಸ್ತೆ ಸರಿ ಇಲ್ಲ ಅಂತಂದ್ರೆ ಮತ್ತೆ ಹೆಂಗ್ರಿ ಈಗ ಅದು?
ಇದು ರಸ್ತೆ ಸರಿ ಇಲ್ಲ ಅಂದ್ರೆ ಇವ್ರು ಈಗ ಬಂದಿರ್ತೈತಿ ಮಾಡ್ಬೇಕನ್ನೋದು, ಅದು ಮಾಡ್ಬೇಕನ್ನೋದು ನಿಂತ್ಕೊಂಡು ಮಾಡಂತ ಯಾವನಿಲ್ಲ.
ಹಾಂ ಹಾಂ, ಸುಮ್ಮನೆ ಅಧಿಕಾರದಾಗ ಇರ್ಬೇಕು.
ಹಾಂ ಹಾಂ, ಹಂಗೆ ಅಧಿಕಾರ ಇದ್ದ ಹಂಗೆ ತಿಂದ್ಕಂತ ಹೊಂಟು ಬಿಡೋದು.
ಇದು ಯಾವ ಸರ್ಕಾರ ಬಂದ್ರೆ ನಾವು ಭಾಳ ವರ್ಷದಿಂದ ಅಡ್ಡಾಡ್ತೇವೆ, ಈ ರೋಡ್ ಮಾತ್ರ ಹಿಂಗೆ ಐತಿ ಇದು.
ಹೌದ್ರಿ.
ಯಾಕಂದ್ರೆ ಹತ್ತಾರು ಹಳ್ಳಿಗೆ ಹೋಗತ್ತೆ ಇಲ್ಲಿಂದ ರೋಡು, ಇತ್ತಾಗ ಮೇನ್ ಹಾವೇರಿಗೆ.
ಹ್ಞೂ ರೀ. ಹೌದ್ರಿ.
ಮಳೆಗಾಲ ಪಳಿಗಾಲದಾಗ ಬಂದಾಗ ಹುಡ್ರು ಉಪ್ಪುಡು ಮನೆ ಅಕ್ಕಪಕ್ಕದ ಮನೆಗಳಿಗೆ ಈ ಧೂಳ ಗೀಳ ಎಲ್ಲ ಹೆಂಗ್ರಿ?
ಬರ್ತೈತ್ರಿ ಸರ್. ಮತ್ತೆ ಏನು ಮಾಡಿದ್ರಿ ಇವನ್ನ ರೋಡ್ ಏನದ ಒಟ್ಟು ಚಂದಾಗಿ ಇದನ್ನ ಮಾಡ್ಕೊಂಡ್ರೆ ಯಾವ ಧೂಳನು ಬರಲ್ಲ, ಯಾವ್ದು ಇದನ್ನ ಆಗಂಗಿಲ್ಲ.
ಹಾಂ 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 ಹಾಂ.
ಇವ್ರು ಮಾಡಂಗಿಲ್ಲಲ್ಲ. ಈಗ ಇಲ್ಲಿ ಸ್ಟೇಷನ್ ಆಗೈತಿ, ಎಂಥ ಶಿಸ್ತು ಮಾಡಿರಲ್ಲಿ. ಹಾಂ.